Hi, hello all, welcome back to Halli Meshtru English YouTube Channel. ಇವತ್ತಿನ ಒಂದು ತರಗತಿಯಲ್ಲಿ ಬಹಳ ತುಂಬಾ ಇಂಟ್ರೆಸ್ಟ್ ಆಗಿರ್ತಕ್ಕಂಥ ಒಂದು Spoken English ವಾಕ್ಯಗಳು ನಾವು ದಿನನಿತ್ಯವಾಗಿ ನಾವು ಇವುಗಳನ್ನು ಬಳಸ್ತಾನೆ ಇರ್ತೇವೆ. ನನಗಿವತ್ತು ಶಾಲೆಗೆ ಹೋಗ್ಬೇಕಂತ ಅನಿಸ್ತಾ ಇಲ್ಲ, ನನಗಿವತ್ತು ಊಟ ಮಾಡ್ಬೇಕಂತ ಅನಿಸ್ತಾ ಇಲ್ಲ, ನನಗೆ ಅವನ ಜೊತೆ ಮಾತಾಡ್ಬೇಕಂತ ಅನಿಸಿರ್ಲಿಲ್ಲ. ಈ ತರ ಒಂದು ವಾಕ್ಯಗಳನ್ನ ಅನ್ನಿಸ್ತಾ ಇಲ್ಲ ಅಂತಕ್ಕಂಥ ಒಂದು ಪದದಿಂದ ಒಂದು ವಾಕ್ಯಗಳನ್ನ ಬಳಸೋಣ, ಒಂದು ಸ್ಟ್ರಕ್ಚರ್ ಅಂತ ಮಾಡೋಣ ನಾವೇನ್ ಮಾಡೋಣ, ಆ ಒಂದು ವಾಕ್ಯಗಳನ್ನ ನೋಡೋಣ. ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಿದ್ದೀರಿ ಕೂಡಲೇ ಆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಅದೇ ಕಮೆಂಟ್ ಮುಖಾಂತರ ದಯವಿಟ್ಟು ವಿಡಿಯೋ ಹೇಗೆ ಬರ್ತಾ ಇದೆ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. Let's get into the class. ನೋಡಿ, I don't feel like ಈ ಒಂದು ಸ್ಟ್ರಕ್ಚರ್ ಇದು. I don't feel like ಅಥವಾ ನೀವು I didn't feel like ಅಂತ ಉಪಯೋಗ ಮಾಡಿದ್ರೆ ನಡೀತದೆ. I don't feel like ಅಂದ್ರೆ ಪ್ರೆಸೆಂಟ್ ಅಲ್ಲಿ ನಾವು ಹೇಳ್ತೀವಿ. I didn't feel like ಅಂದ್ರೆ ಈ ಪಾಸ್ಟ್ ಅಲ್ಲಿ ಆಗಿರ್ತಕ್ಕಂಥ ಆಕ್ಷನ್ ಬಗ್ಗೆ ನಾವು ಹೇಳ್ತೇವೆ. ಹಾಗಾದ್ರೆ ಏನು ಅಂತಂತಂದ್ರೆ ನೋಡೋಣ. I don't feel like going out now. ನನಗೆ ಈಗ ಹೊರಗೆ ಹೋಗ್ಬೇಕು ಅಂತ ಅಂತ ಅನ್ನಿಸ್ತಾ ಇಲ್ಲ. ಹೇಳಿ ನೋಡೋಣ. ನನಗೀಗ ಹೊರಗಡೆ ಹೋಗ್ಬೇಕು ಅಂತ ಅನ್ನಿಸ್ತಾ ಇಲ್ಲ. ಈ ರೀತಿ ನೋಡಿ, ಅನ್ನಿಸ್ತಾ ಇಲ್ಲ, ಹೊರಗಡೆ ಹೋಗ್ಬೇಕಂತ ಅನಿಸ್ತಾ ಇಲ್ಲ, ಕ್ಲಾಸ್ ಕೇಳ್ಬೇಕಂತ ಅನಿಸ್ತಾ ಇಲ್ಲ, ಊಟ ಮಾಡ್ಬೇಕು ಅಂತ ಅನಿಸ್ತಾ ಇಲ್ಲ, ಮಾತಾಡ್ಬೇಕು ಅಂತ ಅನಿಸ್ತಾ ಇಲ್ಲ, ಟಿವಿ ನೋಡ್ಬೇಕು ಅಂತ ಅನಿಸ್ತಾ ಇಲ್ಲ. ಈ ರೀತಿ ನಾವು ಹೇಳ್ತಿರ್ತೇವಲ್ಲ, ಅವುಗಳನ್ನ ಇದೇ ರೀತಿ structure I don't feel like. ನೋಡಿ, I don't feel like going out now. ನನಗೀಗ ಹೊರಗಡೆ ಹೋಗ್ಬೇಕು ಅಂತ ಅನ್ನಿಸ್ತಾ ಇಲ್ಲ, ನನಗೆ ಮನೆಯಲ್ಲೇ ಇರ್ಬೇಕು ಅಂತ ಅನ್ನಿಸ್ತಾ ಇದೆ. ಈ ರೀತಿ ಹೇಳ್ತೀವಲ್ವ, ಇವುಗಳನ್ನ ಈ ರೀತಿ ಒಂದು ಸ್ಟ್ರಕ್ಚರ್ ಇಟ್ಕೊಂಡು ನಾವು ಬಳಸೋಣ. Okay, let's move for second example. I don't feel like eating. ನನಗೀಗ ಏನು ತಿನ್ಬೇಕು ಅಂತ ಅನಿಸ್ತಾ ಇಲ್ಲ, ಯಾಕೆ ಹೊಟ್ಟೆ ತುಂಬೋಗಿದೆ. So that I don't feel like eating. ನನಗೀಗ ಏನು ತಿನ್ಬೇಕು ಅಂತ ಅನಿಸ್ತಾ ಇಲ್ಲ. ನಾವು ಮಾತಾಡ್ತಿರ್ತೇವಲ್ಲ ಅವಾಗ ಅವಾಗ, ಬರಿಬೇಕಂತ ಅನಿಸ್ತಾ ಇಲ್ಲ, ಊರಿಗೆ ಹೋಗ್ಬೇಕು ಅಂತ ಅನಿಸ್ತಾ ಇಲ್ಲ, ಜಾತ್ರೆಗೆ ಬರ್ಬೇಕು ಅಂತ ಅನಿಸ್ತಾ ಇಲ್ಲ. ಅವುಗಳನ್ನ ಈ ಒಂದು ಸ್ಟ್ರಕ್ಚರ್ ಅನ್ನು ಬಳಸಿ ನೀವು ಹೇಳ್ಬೇಕು. ಈ ಫೀಲ್ ಲೈಕ್ ನಂತರ ಬರ್ತಕ್ಕಂಥದ್ದು ಯಾವಾಗ್ಲೂ ಈ I N G form ಗಳನ್ನ ಬಳಸಿ ನಾವು ಹೇಳ್ಬೇಕು. ಈ ಒಂದು ಸ್ಟ್ರಕ್ಚರ್ ಇದ್ದಾಗ ಅದು ಸ- ಸರಿಯಾದ ಒಂದು ಸ್ಟ್ರಕ್ಚರ್. ನೋಡಿ, I don't feel like going to school today. ನನಗಿವತ್ತು ಶಾಲೆಗೆ ಹೋಗ್ಬೇಕು ಅಂತ ಅನ್ನಿಸ್ತಾ ಇಲ್ಲ. ಅರೆ, ಏನ್ ಹೇಳ್ತಿದ್ದಾರೆ ಅಂತ ತಿಳ್ಕೊಂಡ್ರೆ, that is the structure. ನೋಡಿ, ಹೇಳ್ತಾರೆ, I don't feel like going to school today. ನನಗಿವತ್ತು ಶಾಲೆಗೆ ಹೋಗ್ಬೇಕು ಅಂತ ಅನಿಸ್ತಾ ಇಲ್ಲ ಹೇಳ್ತಾ ಇರ್ತಾರಲ್ಲ, ಅದನ್ನ ಈ ರೀತಿ ಹೇಳಿ. ಇಲ್ಲಿ ನೋಡಿ, ಡೋಂಟ್ ಇದ್ದದನ್ನ ಡಿಂಟ್ ಅಂತ ಬಳಸಿದ್ವಿ. ಪಾಸ್ಟ್ ಅಲ್ಲಿ ನಾವು ಹೇಳಲಿಕ್ಕೆ ಬಳಸುತ್ತೇವೆ. I didn't feel like talking to him. ನನಗೆ ಅವನ ಜೊತೆ ಮಾತಾಡ್ಬೇಕಂತ ಅನ್ನಿಸ್ತಿರ್ಲಿಲ್ಲ. ಪಾಸ್ಟ್ ಅಲ್ಲಿ. ಅನ್ನಿಸ್ತಾ ಇಲ್ಲ ಅನ್ನೋದು ಪ್ರೆಸೆಂಟ್ ಅಲ್ಲಿ ಹೇಳ್ತೇವೆ. ಅನ್ನಿಸ್ತಿರ್ಲಿಲ್ಲ, ಅನ್ಸಿರ್ಲಿಲ್ಲ ಅನ್ನೋದನ್ನ ಈ ಹಿಂದೆ ಅಂತಕ್ಕಂಥ ವಾ ನಡೆದು ಹೋಗಿರ್ತಕ್ಕಂಥ ಘಟನೆ ಬಗ್ಗೆ ಹೇಳಿಕೆ ಡಿಂಟ್ ಫೀಲ್ ಲೈಕ್ ಅಂತ ಉಪಯೋಗ ಮಾಡ್ತೀವಿ. ನೋಡಿ, I didn't feel like talking to him. ನಾನು ಅವನ ಜೊತೆಗೆ ಮಾತಾಡ್ಬೇಕು ಅಂತ ಅನ್ನಿಸಿರ್ಲಿಲ್ಲ ಅನ್ಸಿರ್ಲಿಲ್ಲ. So that I couldn't speak to him also. ಅದಕ್ಕೋಸ್ಕರ ನಾನು ಅವನ ಜೊತೆ ಮಾತಾಡ್ಲಿಲ್ಲ. I didn't feel like wearing new dress. ನನಗೆ ಹೊಸ ಬಟ್ಟೆಗಳನ್ನ ಹಾಕ್ಬೇಕು ಹಾಕೊಳ್ಬೇಕು ಅಂತ ಅನ್ಸಿರ್ಲಿಲ್ಲ, ಅದಕ್ಕೆ ಹಾಕೊಂಡಿರ್ಲಿಲ್ಲ. ಹೇಳ್ತೀವಲ್ವಾ? ಅದಕ್ಕೆ ನಾನು ಹೀಗೆ ಇದ್ದೇನೆ. I didn't feel like wearing new clothes. ನೋಡಿ, I didn't feel like wearing new dress or clothes. ನನಗೆ ಹೊಸ ಬಟ್ಟೆಗಳನ್ನ ಹಾಕೊಳ್ಬೇಕು ಅಂತ ಅನ್ಸಿರ್ಲಿಲ್ಲ, ಹೌದಲ್ವಾ? ನೋಡಿ, I don't feel like contesting for election. ನನಗೆ ಚುನಾವಣೆಯಲ್ಲಿ ನಿಲ್ಬೇಕು ಅಂತ ಅನಿಸ್ತಾ ಇಲ್ಲ. ಯಾರಿಗೆಲ್ಲ ಅನ್ಸೋದಿಲ್ಲ ಹೇಳಿ? It is just for example. ಎಲ್ಲರಿಗೂ ಆಸೆ ಇರುತ್ತೆ ರಾಜಕಾರಣಿಗಳಿಗೆ. I don't feel like contesting election. ನನಗೀಗ ಎಲೆಕ್ಷನ್ ಅಲ್ಲಿ, ಚುನಾವಣೆಯಲ್ಲಿ ನಿಲ್ಬೇಕಂತ ಅನಿಸ್ತಾ ಇಲ್ಲ. I don't feel like, I ಅಂದ್ರೆ ನಾನು. Okay. I don't feel like studying and engineering. ನನಗೆ ಇಂಜಿನಿಯರಿಂಗ್ ಓದ್ಬೇಕು ಅಂತ ಅನಿಸ್ತಾ ಇಲ್ಲ. ನೀವು ವಿದ್ಯಾರ್ಥಿಗಳನ್ನ ಕೇಳ್ತೀರಾ ಅಥವಾ ನಿಮ್ಮ ಮಕ್ಕಳನ್ನ ಕೇಳ್ತಿರ್ತಾರ, ಅವ್ರು ಹೇಳ್ತಿರ್ತಾರೆ, ನನಗೆ ಇಂಜಿನಿಯರಿಂಗ್ ಓದ್ಬೇಕಂತ ಅನಿಸ್ತಾ ಇಲ್ಲ, ನನಗೆ ಡಾಕ್ಟರ್ ಓದ್ಬೇಕಂತ ಅನಿಸ್ತಾ ಇದೆ. ಅವಾಗ ಈ ರೀತಿ ಹೇಳಿ, I don't feel like studying engineering. ನನಗೆ ಇಂಜಿನಿಯರಿಂಗ್ ಓದ್ಬೇಕಂತ ಅನಿಸ್ತಾ ಇಲ್ಲ. I didn't feel like driving the car. ನನಗೆ ಕಾರನ್ನ ಓಡಿಸ್ಬೇಕು ಅಂತ ಅನ್ಸಿರ್ಲಿಲ್ಲ. ಇದು ಪಾಸ್ಟ್ ಅಲ್ಲಿ, ಅದಕ್ಕೆ ನಾನು ಓಡಿಸ್ಲಿಲ್ಲ. I didn't feel like driving car ಅಂದ್ರೆ ನನಗೆ ಕಾರನ್ನ ಓಡಿಸ್ಬೇಕು ಅಂತ ಅನ್ಸಿರ್ಲಿಲ್ಲ.
ಹೌದಲ್ವಾ? ಇವತ್ತಿನ ಒಂದು ಕ್ಲಾಸಲ್ಲಿ I don't feel like, I didn't feel like ಬಳಸ್ಕೊಂಡು ನಾವೇನ್ ಮಾಡಿದ್ವಿ? ಈ ಒಂದು ಉ- ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಸ್ಟ್ರಕ್ಚರ್ ಅನ್ನ ನಾವು ದಿನನಿತ್ಯದಲ್ಲಿ ಮಾತಾಡ್ತಕ್ಕಂಥ ವಾಕ್ಯಗಳನ್ನ ನಾವು ಬಳಸಿದ್ವಿ. ಅದೇ ರೀತಿ ನಾನು ಕೆಲವೊಂದಿಷ್ಟು ಉದಾಹರಣೆಗಳನ್ನ ಹೇಳ್ತೀನಿ, ನೀವು ಅದನ್ನ ಕಮೆಂಟ್ ಮುಖಾಂತರ ಮಾಡಿ ತಿಳಿಸಿ. ನನಗೀಗ ಹೊರಗಡೆ ಹೋಗಿ ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಇದ್ರ ಬಗ್ಗೆ ಆಲ್ರೆಡಿ ನಾನು ಅನ್ನಿಸ್ತಾ ಇದೆ, ಇದ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ. You can search in my channel, Halli Meshtru English YouTube channel. ನನಗೀಗ ಮದುವೆ ಆಗ್ಬೇಕು ಅಂತ ಅನ್ನಿಸ್ತಾ ಇದೆ. ನನಗೀಗ I A S ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ನನಗೀಗ ಲೋನ್ ತಗೋಬೇಕಂತ ಅನ್ನಿಸ್ತಾ ಇದೆ. ನನಗೀಗ ಹೊಸ ಮನೆಯನ್ನ ಕಟ್ಟಬೇಕು ಅಂತ ಅನ್ನಿಸ್ತಾ ಇಲ್ಲ. ನನಗೀಗ ಟಿವಿಯನ್ನ ನೋಡ್ಬೇಕಂತ ಅನ್ನಿಸ್ತಾ ಇಲ್ಲ. ಈ ಒಂದು ಐದು ವಾಕ್ಯಗಳನ್ನ ನೀವು don't feel like, ಇನ್ನೊಂದು ಯಾವ್ದು ಉಪಯೋಗ ಮಾಡ್ತಾರೆ ನೀವೇ ನೋಡಿ. ಆ ವಿಡಿಯೋ ನೋಡ್ಕೊಂಡು ಬಂದು ನೀವು ಉದಾಹರಣೆಗೆ ಮಾಡಿ ಕಮೆಂಟ್ ಮುಖಾಂತರ ತಿಳಿಸಿ. ಇವತ್ತಿನ ಒಂದು ತರಗತಿ ನಿಮಗೆ ಅರ್ಥ ಆಯಿತು ಅಂತ ಅನ್ಕೊಂಡಿದ್ದೀನಿ. ಇದೇ ರೀತಿ ತುಂಬಾ ನೀವು ದಿನನಿತ್ಯದಲ್ಲಿ ಬಳಸ್ತಕ್ಕಂಥ ಒಂದು ಇಂಗ್ಲಿಷ್ ವಾಕ್ಯಗಳನ್ನ ಹೇಗೆ ಒಂದು ಸ್ಟ್ರಕ್ಚರ್ ಮುಖಾಂತರ ಕಲಿಯುವುದು ಅನ್ನೋದನ್ನ ನಾಳೆ ಒಂದು ತರಗತಿಯಲ್ಲಿ ನಿಮ್ಮ ಜೊತೆಗೆ ಬರ್ತೀನಿ. Till have a nice day. Thank you. Keep watching the our video.